ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಕಲ್ಯಾಣ ಕರ್ನಾಟಕಕ್ಕೆ ಬಂಪರ್: ಐತಿಹಾಸಿಕ ಸಚಿವ ಸಂಪುಟ ಸಭೆಯಲ್ಲಿ ಮಹತ್ವದ ಘೋಷಣೆ. ಪ್ರತ್ಯೇಕ ಸಚಿವಾಲಯ, ಹನ್ನೊಂದು ಸಾವಿರದ ಏಳುನೂರ ಎಪ್ಪತ್ತು ಕೋಟಿ ರೂಪಾಯಿ ಯೋಜನೆ. ಅಕ್ಟೋಬರ್ ಮೂರರಂದು PSI ಪರೀಕ್ಷೆ, UPSC ಪರೀಕ್ಷೆ ತೊಡಕಿಗೆ ಪರಿಹಾರ. ಹತ್ತು ವರ್ಷದ ಬಳಿಕ ಕಾಶ್ಮೀರದಲ್ಲಿ ಇಂದು ಮೊದಲ ಹಂತದ ಮತ ಹಬ್ಬ, ಇಪ್ಪತ್ನಾಲ್ಕು ಕ್ಷೇತ್ರಗಳಿಗೆ ಇಂದು ಮತದಾನ. ದೆಹಲಿಗೆ ಮೂರನೇ ಮಹಿಳಾ ಸಿಎಂ ಆತಿಶಿ, ಕೇಜ್ರಿವಾಲ್ ನಿರ್ಗಮನ. ಭಾರತಕ್ಕೆ ಏಷ್ಯನ್ ಚಾಂಪಿಯನ್ಸ್ ಟ್ರೋಫಿ, ಚೀನಾ ವಿರುದ್ಧ ಒಂದು ಸೊನ್ನೆ ಗೋಲಿನಿಂದ ಭರ್ಜರಿ ಜಯ, ಐದನೇ ಬಾರಿ ಚಾಂಪಿಯನ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ, ಎಸ್ಎಸ್ಎಲ್ಸಿ ಅರ್ಧವಾರ್ಷಿಕ ಪರೀಕ್ಷೆಗೂ ಏಕರೂಪದ ಪ್ರಶ್ನೆ ಪತ್ರಿಕೆ, ಸೆಪ್ಟೆಂಬರ್ ಇಪ್ಪತ್ನಾಲ್ಕರಿಂದ ಆರಂಭವಾಗುವ ಪರೀಕ್ಷೆಯಿಂದಲೇ ಜಾರಿ. ಬುಲ್ಡೋಸರ್ಗೆ ಸುಪ್ರೀಂ ತಡೆ, ಅಕ್ಟೋಬರ್ ಒಂದರವರೆಗೆ ನೆಲಸಮ ಬೇಡ, ಅಧಿಕಾರಿ ನ್ಯಾಯಮೂರ್ತಿಯಲ್ಲ, ಕೋರ್ಟ್. ಜಿಕೆವಿಕೆಯಲ್ಲಿ ನವೆಂಬರ್ ಹದಿನಾಲ್ಕರಿಂದ ಹದಿನೇಳರವರೆಗೆ ಕೃಷಿ ಮೇಳ, ಮುಸುಕಿನ ಜೋಳ, ಅಲಸಂದೆ, ಸೂರ್ಯಕಾಂತಿ, ನೇಪಿಯರ್ ನೂತನ ತಳಿ ಅಭಿವೃದ್ಧಿ. ಭೂಮಿ ಸಮೀಪಕ್ಕೆ ಅಟ್ಲಾಸ್ ಧೂಮಕೇತು, ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಬರಿಗಣ್ಣಿಗೆ ಗೋಚರ, ಅಪರೂಪದ ವಿದ್ಯಮಾನ. ಲೆಬನಾನ್ ಪೇಜರ್ಗಳ ಸ್ಫೋಟಕ್ಕೆ ಒಂಬತ್ತು ಸಾವು, ಹಿಜ್ಬುಲ್ಲಾ ಸಂಘಟನೆಯ ಸದಸ್ಯರು ಸೇರಿದಂತೆ ಎರಡು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಜನರಿಗೆ ಗಾಯ.